ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಯಾರು ಅನ್ನೋದು ಗೊತ್ತೇ ಇಲ್ಲ, ವ್ಯಕ್ತಿ ಪರಿಚಯನೇ ಇಲ್ಲ. ಅಂಥ ವ್ಯಕ್ತಿನ ಕೊನೆ ಟೈಮಲ್ಲಿ ಕರ್ಕೊಂಬಂದು ಪಕ್ಷದಿಂದ ಟಿಕೆಟ್ ಕೊಟ್ಟು ಅವ್ನ ಗೆಲ್ಸೋವಂಥದ್ದು ದೊಡ್ಡ ದುರಂತ. ನಾನು ಕಾಂಗ್ರೆಸ್ ಪಕ್ಷದ ಆಸ್ಪಿರೆಂಟ್ ಆಗಿದ್ದೀನಿ. ನಾವು ಎಲ್ಲ ಒಂದು ಕಡೆ ಕಷ್ಟಪಟ್ಟಿದ್ದೀವಿ, ದಯವಿಟ್ಟು ನಮಗೊಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಕೇಳ್ತಾ ಇದ್ದೀವಿ. ಸಿ ಎಂ ಮುನಿಯಪ್ಪಣ್ಣನೂ ಆಕಾಂಕ್ಷಿನೇ, ನಾನು ಆಕಾಂಕ್ಷಿನೇ. ಎಲ್ಲ ಒಂದು ಕಡೆ ಈ ಸರಿ ನಮ್ಮ ಯಾರು ಶಾಸಕರು ಈ ಐದು ಜನ ಏನಿದ್ದಾರೆ ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯಾಕೆ ಅಂದರೆ ಸುಮಾರು ಜನ ಆಕಾಂಕ್ಷಿಗಳು ಇದ್ದಾರೆ, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಇವ್ರಿಗೆ ಯಾರಿಗಾದ್ರೂ ಕೊಡಲಿ, ನಮ್ದು ಅಭ್ಯಂತರ ಇಲ್ಲ ಸರ್. ನಾವು ಕೆಲಸ ಮಾಡ್ತೀವಿ. ಅಂದರೆ ನಾವು ಎಷ್ಟು ಸಾವಿರದ ಮುನ್ನೂರೈವತ್ತು ಸಾವಿರದ ನಾನ್ನೂರು ಹಳ್ಳಿ ಇದೆ, ಅಷ್ಟು ಹಳ್ಳಿಗಳಲ್ಲಿ ಕೇಳಿದ್ರು ನನ್ನ ಬಗ್ಗೆ ಹೇಳ್ತಾರೆ. ಇನ್ನು ನನಗೆ ಟ್ವೆಂಟಿ ನೈನ್ ಇಯರ್ಸು, ಇಪ್ಪತ್ತೊಂಬತ್ತು ವರ್ಷ ಯುವಕ, ಯುವಕರಿಗೊಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಮನವಿ ಮಾಡಿದ್ದೀನಿ. ನಾನು ಆಸ್ಪಿರೆಂಟ್ ಆಗಿದ್ದೀನಿ ಸರ್. ಒಬ್ಬ ನಾರ್ಮಲ್ ಅಭ್ಯರ್ಥಿಗೆ ಟಿಕೆಟ್ ಕೊಡೋಣ ಅನ್ನೋ ಒಂದು ಕೂಗು ಇವಾಗ ಬರ್ತಾ ಇದೆ. ನನಗೆ ಕೊಡಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ. ಕೊಟ್ಟು ಸರ್, ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಯಾರು ಅನ್ನೋದು ಗೊತ್ತೇ ಇಲ್ಲ, ವ್ಯಕ್ತಿ ಪರಿಚಯನೇ ಇಲ್ಲ. ಅಂಥ ವ್ಯಕ್ತಿನ ಕೊನೆ ಟೈಮಲ್ಲಿ ಕರ್ಕೊಂಬಂದು ಪಕ್ಷದಿಂದ ಟಿಕೆಟ್ ಕೊಟ್ಟು ಅವ್ನ ಗೆಲ್ಸೋವಂಥದ್ದು ದೊಡ್ಡ ದುರಂತ. ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗ್ಬೋದು ಮತ್ತು ಆಸ್ಪಿರೆಂಟ್ಸ್ ಆಗ್ಬೋದು. ನಾನು ಕಾಂಗ್ರೆಸ್ ಪಕ್ಷದ ಆಸ್ಪಿರೆಂಟ್ ಆಗಿದ್ದೀನಿ. ನೀವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಊರುಗಳಾದರೂ ಕೇಳ್ರಿ, ಎಷ್ಟು ಸಾವಿರದ ಮುನ್ನೂರೈವತ್ತು ಸಾವಿರದ ನಾನ್ನೂರು ಹಳ್ಳಿ ಇದೆ, ಅಷ್ಟು ಹಳ್ಳಿಗಳಲ್ಲಿ ಕೇಳಿದ್ರು ನನ್ನ ಬಗ್ಗೆ ಹೇಳ್ತಾರೆ. ಎಲ್ಲ ಕಡೆನೂ ಕೆಲಸ ಮಾಡಿದ್ದೀವಿ, ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ, ನಮ್ಮದೇ ಆದಂಥ ಸಮಾಜ ಸೇವೆ ಮಾಡಿದ್ದೀವಿ. ಕ್ಷೇತ್ರದಲ್ಲಿ ನಾವು ಲೋಕಲೈಸ್ಡು ಅಂದರೆ ಕೋಲಾರ, ಕೋಲಾರ ನಗರದ ಅಂಬೇಡ್ಕರ್ ನಗರ ನಮ್ಮ ಊರು, ನಾವು ಇರೋಂಥದ್ದು. ನಾವು ಎಲ್ಲ ಒಂದು ಕಡೆ ಕಷ್ಟಪಟ್ಟಿದ್ದೀವಿ, ದಯವಿಟ್ಟು ನಮಗೊಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಕೇಳ್ತಾ ಇದ್ದೀವಿ ಸರ್. ನಾನು ಒಬ್ಬ ಅಭ್ಯರ್ಥಿ ಆಗಿದ್ದೀನಿ. ಇನ್ನು ನನಗೆ ಟ್ವೆಂಟಿ ನೈನ್ ಇಯರ್ಸು, ಇಪ್ಪತ್ತೊಂಬತ್ತು ವರ್ಷ ಯುವಕ, ಯುವಕರಿಗೊಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಮನವಿ ಮಾಡಿದ್ದೀನಿ. ನಾನು ಆಸ್ಪಿರೆಂಟ್ ಆಗಿದ್ದೀನಿ ಸರ್. ಕಾಂಗ್ರೆಸ್ ಪಕ್ಷದಿಂದ ನಮಗೊಂದು ಅವಕಾಶ ಕೊಡಿ ಅಂದರೆ ಈ ಈಗ ಬರ್ತಾ ಇರೋಂಥ ಅಪ್ಡೇಟ್ಸ್ ಏನಂದರೆ, ಈ ಕಡೆ ಕೆ ಎಚ್ ಮುನಿಯಪ್ಪ ಅವರು ಬಣ್ಣಕ್ಕೂ ಬೇಡ, ಯಾವ ಯಾವ ಬಣ್ಣಗಳು ಬಣ್ಣಗಳು ಎಷ್ಟು ಬಣ್ಣಗಳಿದೆ ಎಲ್ಲರೂ ಯಾವುದಕ್ಕೂ ಬೇಡ, ಒಬ್ಬ ನಾರ್ಮಲ್ ಅಭ್ಯರ್ಥಿಗೆ ಟಿಕೆಟ್ ಕೊಡೋಣ ಅನ್ನೋ ಒಂದು ಕೂಗು ಇವಾಗ ಬರ್ತಾ ಇದೆ. ನನಗೆ ಕೊಡಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ. ಕೊಟ್ಟಿಲ್ಲ ಅಂದಾಗ್ಲೂ ನಮ್ಮ ಕಾರ್ಯಕರ್ತರು ನಮ್ಮ ಎಲ್ಲ ಸರ್, ಈಗ ಯಾವ ಊರಲ್ಲಾದರೂ ಕೇಳ್ರಿ ನಮ್ಮ ಬಗ್ಗೆ ಹೇಳ್ತಾರೆ. ಎಲ್ಲ ಹಳ್ಳಿಗಳಲ್ಲಿನೂ ನಾನು ಎಲ್ಲರೂ ನನಗೆ ಪರಿಚಯ ಇದ್ದಾರೆ, ಅವರೆಲ್ಲರ ಹತ್ರ ನಾನು ಮಾತಾಡಿ ನಾನು ತೀರ್ಮಾನ ತಗೊಳ್ತೀನಿ ಸರ್. ಸಿ ಎಂ ಮುನಿಯಪ್ಪಣ್ಣನೂ ಆಕಾಂಕ್ಷಿನೇ, ನಾನು ಆಕಾಂಕ್ಷಿನೇ. ಮತ್ತು ಕೋಲಾರ ಕ್ಷೇತ್ರದಲ್ಲಿ ಸುಮಾರು ಜನ ಆಕಾಂಕ್ಷಿಗಳು ಇದ್ದಾರೆ, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಇವ್ರಿಗೆ ಯಾರಿಗಾದ್ರೂ ಕೊಡಲಿ, ನಮ್ದು ಅಭ್ಯಂತರ ಇಲ್ಲ ಸರ್. ನಾವು ಕೆಲಸ ಮಾಡ್ತೀವಿ. ಅಂದರೆ ನಮ್ಮ ಏನು ಬೆಂಬಲಿಗರು, ನಮ್ಮ ಯಾರು ಯಾರ್ಯಾರಿದ್ದಾರೆ ಇವ್ರ ಹತ್ರ ಎಲ್ಲರ ಹತ್ರ ನಾವು ಕುತ್ಕೊಂಡು ಒಂದು ತೀರ್ಮಾನಕ್ಕೆ ತಗೊಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಮಾಡ್ತೀವಿ. ಹೆಸರೇ ಗೊತ್ತಿಲ್ದಿರ ಇರೋರು, ಊರೇ ಗೊತ್ತಿಲ್ದಿರ ಇರೋರು, ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ, ಯಾರನ್ನೂ ಗೊತ್ತಿಲ್ದಿರ ಇರೋರನ್ನ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿಟ್ಬಿಟ್ರೆ ಇನ್ನು ಅವ್ರ ಪಾಪ ರಾಜೀನಾಮೆ ಕೊಡ್ದಿರ ಏನು ಮಾಡ್ತಾರೆ? ನಮ್ಮ ಜನನೂ ಜನನೂ ಒಂದು ಸ್ವಲ್ಪ ಅತಂತ್ರದಲ್ಲಿದ್ದಾರೆ ಸರ್. ಯಾರಿಗೆ ವೋಟ್ ಮಾಡಬೇಕು, ಯಾರಿಗೆ ಏನು ಮಾಡಬೇಕು ಅನ್ನೋದು ಸ್ವಲ್ಪ ಗೊತ್ತಾಗ್ದಿರಾ ಸ್ವಲ್ಪ ಕನ್ಫ್ಯೂಸಲ್ಲಿದ್ದಾರೆ. ನನಗೇನು ಇಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ sir. Sir K H Muniyappa ಅವ್ರ ಕುಟುಂಬಕ್ಕೆ ಒಂದು ಟಿಕೆಟ್ ಕೊಡೋ ಅಂತ, ಅಂದರೆ ಅವ್ರ ಕುಟುಂಬಕ್ಕೆ ಟಿಕೆಟ್ ಅನ್ನೋ ವಿಚಾರದ ಅದಕ್ಕಿಂತ ಎಲ್ಲ ಒಂದು ಕಡೆ ಈ ಸರಿ ನಮ್ಮ ಯಾರು ಶಾಸಕರು ಈ ಐದು ಜನ ಏನಿದ್ದಾರೆ ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಅಂತ ಬಿಟ್ಟು ಹೇಳ್ತೀನಿ. ಯಾಕೆ ಅಂದರೆ ಊರು ಹೆಸರು ಯಾರು ಗೊತ್ತೇ ಇಲ್ದಿರೋ ಇರೋರ್ನ ಕರ್ಕೊಂಬಂದು ಏಕಾಏಕಿ ನೀವು ಕ್ಷೇತ್ರದಲ್ಲಿ ಬಿಟ್ಬಿಟ್ಟು ಅವ್ರನ್ನ ಗೆಲ್ಲಿಸ್ಬೇಕಂದ್ರೆ ಎಲ್ಲ ಒಂದು ಕಡೆ ಬೇಸರ ಆಗುತ್ತೆ ಸರ್, ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ. ಎಲ್ಲ ಒಂದಷ್ಟು ಯಾವುದೋ ಒಂದು ಕ್ಷೇತ್ರದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿರೋರಿಗೆ ಒಂದು ಅವಕಾಶ ಕೊಟ್ಟರೆ ಅದನ್ನ ನಾವೆಲ್ಲ ಒಪ್ತೀವಿ. ಅದನ್ನು ಬಿಟ್ಬಿಟ್ಟು ಎಲ್ಲ ಒಂದು ಕಡೆ ಈಗ ನಮ್ಮ ಮನಸ್ಸಲ್ಲಿ ನಾವು ಅದನ್ನೇ ಹೇಳೋಂಥದ್ದು ಸರ್. ಯಾಕೆ ಅಂದರೆ ಯಾರು ಅಂತ ಗೊತ್ತೇ ಇಲ್ಲ, ಕ್ಷೇತ್ರ ಪರಿಚಯನೇ ಇಲ್ದಿರೋ ಇರೋ ವ್ಯಕ್ತಿನ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ರೆ ಎಲ್ರಿಗೂ ಮನ್ಸಿಗೆ ನೋವಾಗುತ್ತಲ್ಲ ಸರ್. ಸರ್ ನಮಗೆ ಲೆಫ್ಟು ರೈಟು ಇವೆಲ್ಲ ಇದೆ, ಏನೇನು ಮಾಡ್ತಾ ಇದ್ದಾರೋ ಇದನ್ನ ಯಾರು ಹುಟ್ಟಾಕಿದ್ದಾರೆ ಅಂತ ಬಿಟ್ಟು ನಮ್ಮ ಕೋಲಾರ ಜಿಲ್ಲೆ ರಾಜಕಾರಣಿಗಳಿಗಾಗ್ಬೋದು ಮತ್ತು ಜನ ಜನರಿಗಾಗ್ಬೋದು, ಕೋಲಾರ ಜಿಲ್ಲೆ ಪ್ರತಿ ಜನರಿಗೂ ಯಾರು ಹುಟ್ಟಾಕಿದ್ದಾರೆ ಅಂತ ಬಿಟ್ಟು ಗೊತ್ತಾ ಗೊತ್ತು ಸರ್. ಬಟ್ ಈ ಅದಕ್ಕೆ ನಮಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ಎಲ್ಲ ಪ ಜನರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ದೀವಿ ಸರ್. ಬರೀ ದಲಿತ ಮತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರಾಗ್ಬೋದು ಮತ್ತು ಒ ಬಿ ಸಿ ಎಲ್ಲ ಹಂಗ ಹಂಗೆ ಅಂಥದ್ದೇನಿಲ್ಲ ಸರ್. ನೀವು ನನ್ನ ಬಗ್ಗೆ ನೀವು ವಿಚಾರಿಸೋದಾದರೆ ನಾನು ಹದಿನಾಲ್ಕು ವರ್ಷದಿಂದ ಸಮಾಜ ಸೇವೆ ಮಾಡಿದ್ದೀನಿ, ಎಲ್ಲ ಸಮುದಾಯದ ಪರವಾಗಿ ಕೆಲಸ ಮಾಡಿದ್ದೀನಿ ಸರ್.